ಕಾಮ, ಕ್ರೋಧ, ಮೋಹ, ಮದ, ಮತ್ಸರ ಇವು ಅರಿಷಡ್ ವರ್ಗಗಳು ನಮ್ಮ ದೇಹದಲ್ಲಿ ಕರ್ಮ ಮಾಡ್ತಾ ಇರ್ತದೆ. ಅರಿಷಡ್ ವರ್ಗಗಳು ಈ ಆರು ಗುಣಗಳನ್ನ ನಿರ್ಲಿಪ್ತ ಮಾಡ, ಅದು ಅದು ಕೆಲಸ ಬಂದ್ ಮಾಡಬೇಕು. ಅದಕ್ಕೆ ಯಾರು ಮಾಡಬೇಕು ಅಂದ್ರೆ ವೈವಸ್ವತ ಮನ್ವಂತರ, ಈ ನಮ್ಮ ಶತರೂಪಾದೇವಿ ಸ್ವಯಂಭೂ ಮನವನ ಮೊಮ್ಮಗನಾಗಿರ್ತಕ್ಕಂಥ ಯಜ್ಞ, ಅಕೂತಿ ಮತ್ತು ವಿಶಿಕ ಮಹರ್ಷಿಗಳ ಸಂಭೂತನಾಗಿ ಜನಿಸಿದಂತಹ ಯಜ್ಞ ಮನುಷ್ಯರಿಗೆ ಸಾಧನ ಸಂಪತ್ತಿಗೆ ಬೇಕಾದಂತ ಸಾಧನವನ್ನ ಮಾಡ್ತಾ ಈ ದೇಹದೊಳಗ ಆ ದೈತ್ಯರನ್ನ ಸಂಹಾರ ಮಾಡ್ತಾ ಇರ್ತಾರೆ. ಇದು ಆ ಯಜ್ಞನ ಅನುಗ್ರಹಕ್ಕೆ ಪಾತ್ರ ಆಗುತ್ತೆ. ಯಾರಿಗೆ ಅಂದ್ರ ಯಾರು ಪರ ಪಾರಾಯಣವ ಫಲಿನೇನಮ ಬಲಿನೇನಮ ಭಗಾಯನಮ ಅಂತ ಮನಸ್ಸು ಏನಪ್ಪ ಅಂದ್ರೆ ಪರವಿದ್ಯಾಕ ಚಿಂತನೆ. ಬಲಿ ಭಗ ಅಂದ್ರ ಬಲಿ ಎಲ್ಲಿದ್ದಾನ, ಭಗ ಎಲ್ಲಿದ್ದ ಅಂದ್ರೆ ಗುದ ಉಪಸ್ಥದಲ್ಲಿರ್ತಕ್ಕಂತಹ ಭಗವದ್ ರೂಪಗಳ ಉಪಾಸನೆ, ಮನಸ್ಸಿನ ಚಿಂತನೆ, ಈ ಐದು ರೂಪದಲ್ಲಿ ಭಗವಂತನ ಉಪಾಸನೆಯನ್ನ ಮಾಡ್ತಕ್ಕಂಥದ್ದು. ಮನಸ್ಸು, ಗುದ, ಉಪಸ್ಥ, ಈ ಮೂರು ಕಡೆಗೆ ನಾವೇನಪ್ಪ ಅಂದ್ರೆ ಮತ್ತೆ ಒಳಗೆ ಚಕ್ರದಲ್ಲಿ ಬರ್ತಕ್ಕಂತಹದ್ದು ಎರಡು ಕಡೆಗೆ ಏಳು, ಆ ಆರು ಉಪಾಸನೆ ಚಕ್ರದಲ್ಲಿ ಒಂದು, ಆರು ತುಂಡಿಯಲ್ಲಿ ಒಂದು ಆರು ರೂಪದಿಂದ ಪರಮಾತ್ಮ ಉಪಾಸನೆಯನ್ನು ಮಾಡ್ತಾ ಹೋಗ್ಬೇಕಾಗ್ತದೆ. ಇದು ಮಾಡಿದಾಗ ಮಾತ್ರ ನನಗೆ ಮೇಲೆ ಹೋಗ್ಲಿಕ್ಕೆ ಬರ್ತದೆ. ಆ ಯಜ್ಞ ನಾಮಕ ಪರಮಾತ್ಮ ನನಗೆ ಅನುಗ್ರಹ ಮಾಡ್ತಾನೆ. ಆ ದೈತ್ಯನ ಸಮ ಇದು ಎಲ್ಲಿ ಬರ್ತದೆ ತುಂಡಿಯೊಳಗಂದ್ರೆ, ಕೆಲವೊಂದ್ಸಲ ನಾವು ಕುಂಡಲಿ ಜಾಗೃತಿ ಮಾಡ್ಕೋಬೇಕಂತ ಹೋಗ್ತೀವಿ. ಇದು ವಿಶೇಷವಾಗಿರ್ತಕ್ಕಂಥದ್ದು. ಆ ಕುಂಡಲಿ ಜಾಗೃತಿ ಮಾಡ್ಕೊಂಡು ಹೋಗ್ಬೇಕಾದ್ರೆ ಏನಾಗ್ತದೆ ನನಗಲ್ಲ ಅಂದ್ರೆ, ಮುಂದೆ ಕೆಳಗಿನ ಸ್ವಾಧಿಷ್ಠಾನ ಮಣಿಪುರ ಅಂತ ಬರ್ತದೆ. ಅಲ್ಲೇ ಏನಪ್ಪ ಅಂದ್ರ ರಜೋಗುಣದ ಉತ್ಪತ್ತಿ ಬಹಳ ಆಗ್ತದೆ. ಆ ರಜೋಗುಣದ ಉತ್ಪತ್ತಿ ಬಹಳ ಆದಾಗ ಆ ರಜೋ ಸ್ವಭಾವ ನಮ್ಮಲ್ಲಿ ಹೆಚ್ಚಾಗಿ ಮುಂದೆ ಸತ್ವಗುಣಕ್ಕೆ ಹೋಗೋದೇ ಇಲ್ಲ. ಮೂಲಾಧಾರದಲ್ಲಿರ್ತಕ್ಕಂಥ ಗಣಪತಿ ಅನ್ನೋದಕ್ಕೆ ನನ್ನ ಪಾತ್ರ ಆಗೋದಿಲ್ಲ. ನಾಭಿಯಲ್ಲಿ ಇರ್ತಕ್ಕಂಥ ಗಣಪತಿ ಆ ಪ್ರದ್ಯುಮ್ನನ್ನು ಉಪಾಸನೆ ಮಾಡ್ತಕ್ಕಂಥ ಚಿಂತನೆ, ಅಲ್ಲಿ ಪರವಿದ್ಯಾ ನೀಡ್ತಕ್ಕಂಥ ಬ್ರಹ್ಮದೇವರು ಪ್ರತಿ ಸ್ತ್ರೀ ಪುರುಷ ದೇಹದೊಳಗೆ.
ಅವರ ಉಪಾಸನೆ ಇದು. ಒಂದೊಂದು ದಳದಲ್ಲಿ ಒಂದೊಂದು ಹಂಸನಾಮಕ ಜಪವನ್ನ, ಒಂದು ಸಾವಿರ ಜಪವನ್ನ ಮಾಡ್ತಾ ಆರು ಸಾವಿರ ಏನಪ್ಪಂದ್ರ ಮುಖ್ಯ ಪ್ರಾಣ ಜಪವನ್ನ ಮಾಡ್ತಾ ಆ ಜಪದ ಫಲವನ್ನ ಅಲ್ಲಿರ್ತಕ್ಕಂಥ ದೇವತೆ ಕೊಡ್ತಕ್ಕಂಥ ಸಮಯ. ಆವಾಗ ಅಲ್ಲಿ ಆ ಜೀವಿಗೆ ಆ ಜ್ಞಾನವನ್ನು ಕೊಡ್ತಾನೆ, ಪರವಿದ್ಯಾಕ್ಕೆ ನನಗೆ ಮನಸ್ಸನ್ನು ಕೊಟ್ ಕೊಡ್ಲಿ ಅಂತ. ಯಾರು ಈ ರೀತಿ ಉಪಾಸನೆ ಮಾಡ್ಕೊಂಡು ಹೋಗ್ತಾರೆ ಅಲ್ಲಿ ಬರ್ತಕ್ಕಂಥದ್ದು ಪ್ರಸ್ತಾವ ದೇವರೂಪಿ ಮುಕ್ತಿಗೆ ಹೋಗ್ತಕ್ಕಂಥ ಸಮಯ. ಅದಕ್ಕೆ ಅನನ್ಯ ಚಿಂತೆಯಂತೋ ಮಾಂ ಯೋಜನಃ ಪರ್ಯೋಪಾಸೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಮ್ಯಂ. ಯಾರು ಅನಂತ ರೂಪದ ಚಿಂತನೆಯನ್ನ ಅನಂತ ಕಾಲದಲ್ಲಿ ಮಾಡ್ಕೊಂಡು ಹೋಗ್ತಾರೆ, ಪರಮಾತ್ಮ ಅನಂತ ರೂಪಗಳ ಚಿಂತನೆ ಮಾಡ್ಕೊಂಡು ಹೋಗ್ತಾರೋ ಅವರಿಗೆ ಮುಕ್ತಿಗೆ ಬೇಕಾದಂತ ಫಲವನ್ನ, ಮುಕ್ತಿಗೆ ಬೇಕಾದಂತ ಜ್ಞಾನವನ್ನ ಕೊಡ್ತೀನಿ. ಮದ್ಭಕ್ತ ಮಚ್ಚಿತ್ತ ಬೋಧೆಯಂತ ಪರಸ್ಪರಂ ರಮಯಂತಶ್ಚ ಕಥಾಯಂತಶ್ಚ ಅಂತ ಹೇಳ್ತಾರೆ. ಸದಾ ಅಂತ ವ್ಯಕ್ತಿಗಳಿಗೆ ನಾನು ಹೇಳ್ಕೊಡ್ಬೇಕಂದ್ರೆ ದದಾಮಿ ಬುದ್ಧಿಯೋಗಂ ಅಂತ ಹೇಳ್ತಾರೆ ಕೃಷ್ಣ. ನಮ್ಗೆ ಬುದ್ಧಿ ಕೊಡ್ತಾನ ಪ್ರದ್ಯುಮ್ನ, ನನಗೆ ಮುಕ್ತಿಗೆ ಹೋಗ್ತಕ್ಕಂಥ ಜ್ಞಾನವನ್ನು. ಯಾಕಂದ್ರೆ ಇನ್ನು ಮೇಲೆ ಅಷ್ಟದಳ ಕಮಲದ ಅಷ್ಟದಳ ಕಮಲದ ಕೆಳಗಿರ್ತಕ್ಕಂಥದ್ದು ಪ್ರಾಜ್ಞ, ಪ್ರಾದೇಶ, ಮೂಲೇಶ, ಏನಪ್ಪಾ ಅಂದ್ರೆ ಲಾಳಕಾಯ, ಇವರೆಲ್ಲರೂ ಉಪಾಸನೆ ಬಹಳ ಮುಂದೆ. ಇದು ಅದ್ಭುತವಾದ ಅಷ್ಟದಳ ಕಮಲದೊಳಗೆ ಒಂದೊಂದು ದಳದಲ್ಲಿ ಏಳುನೂರ ಐವತ್ತು ಹಂಸನಾಮಕ ಜಪವನ್ನ ಮುಖ್ಯ ಪ್ರಾಣರು ಮಾಡ್ತಾ ಮಾಡ್ತಾ ಡ ಢ ನ ತ ಥ ದ ದ ನ ಈ ಎಂಟು ಅಕ್ಷರಗಳು ಚಿಂತನೆ ಮಾಡ್ತಾ ಓಂ ನಮೋ ನಾರಾಯಣಾಯ ನಮಃ. ಹದಿನಾರುಗಳಿಗೆ ನಲವತ್ತೊಳ ಸಂಗಮ ಆದಿವರಾಹ ರೂಪ ಶ್ವೇತವರಾಹ ರೂಪ ಪರಮಾತ್ಮನ ಉಪಾಸನೆ ಕಾರಣಾಂತನಾಗಿತ್ತು. ಅನಿರ್ಧವೇದದಲ್ಲಿ ವರಹ ಪಕ್ಷಿಗಳ ವಿಶೇಷವಾಗಿ ಚಿಂತನೆ ಕೊಡ್ತಾರೆ. ಈ ಪಕ್ಷಿಗಳನ್ನ ನಾನು ಹೆಂಗ್ ಉಪಾಸನೆ ಮಾಡ್ಕೋಬೇಕು ಅಂದ್ರೆ ನಮಗ ಶುಕಾಚಾರ್ಯ ಉಪಾಸನೆ ಆಗ್ಬೇಕು. ಅಲ್ಲಿ ಪಕ್ಷಿ ರೂಪದಿಂದ ಭಾಗವತನ್ನು ಹೇಳಿದ ರುದ್ರದೇವರು.
ಸುಖ ಮುಖದಿಂದ ಸುಖ ಕಚ್ಚಿದ ಗಿಳಿ ಕಚ್ಚಿದ ಹಣ್ಣು ಬಹುಸಿ ಅಂತ ಹೇಳ್ತೀವಲ್ಲ ನಾವು, ಅದರಂತೆ ಆ ಶುಕಾಚಾರ್ಯರು ನನ್ನ ಹೃದಯ ಮಧ್ಯದಲ್ಲಿ ಕರ್ಕೊಂಡ್ಬಂದು ಕೂಡಿಸ್ಬೇಕು. ಒಂದು ಅದ್ಭುತ ಚಿಂತನೆ ಹೇಳಕ್ಕಾಗ್ತದೆ. ಯಾಕಂದ್ರ ಅಷ್ಟದಳ ಕಮಲದಲ್ಲಿ ಬರ್ತಕ್ಕಂಥದ್ದು ಯಾರು ಪೂರ್ವ ದಿಕ್ಕಿಗೆ ಅಂದ್ರ ಇಂದ್ರದೇವರು. ಶಚಿಪತಿ ಇಂದ್ರ ಕುತ್ಕೊಂಡಿರ್ತಾನ. ಇಂದ್ರ ಇದ್ದಾನಂದ್ರ ಅಲ್ಲೇ ನಮ್ಮ ಹರ ಇರ್ತಾನ. ನಮ್ಮ ಹರ ಇದ್ದಾನಂದ್ಮೇಲೆ ಅಲ್ಲೇ ಶೇಷ ಇರ್ತಾನ. ಅಲ್ಲೇ ಶೇಷ ಇರ್ತಾನ ಅಂದ್ಮೇಲೆ ಏನಪ್ಪ ಅಂದ್ರೆ ಸಂಕರ್ಷಣ ಬರ್ತಾನ. ಎಷ್ಟು ಅದ್ಭುತ ಚಿಂತನೆ ಅಲ್ಲ, ಇದು ಸತ್ಯ. ನಮ್ಮ ಜಯರಾರು ಇಂದ್ರದೇವರು. ಇಂದ್ರದೇವರಲ್ಲಿ ರುದ್ರದೇವರ ಆವೇಶ, ರುದ್ರದೇವರ ಹತ್ರ ಶೇಷದೇವರ ಆವೇಶ. ಯಾಕಂದ್ರೆ ಮುಖ್ಯ ಪ್ರಾಣದೇವರ ಮಾತು ಆಚಾರ ಮಧ್ವರ ಸಿದ್ಧಾಂತವನ್ನ ಅರ್ಥ ಮಾಡಿಕೊಳ್ಳಕ್ಕ ಇಂದ್ರನ ಹತ್ರ ಆಗೋದಿಲ್ಲ. ಅದಕ್ಕೆ ಇಂದ್ರನ ಗುರುಗಳಾಗ್ತಾರೆ ರುದ್ರದೇವರು. ರುದ್ರದೇವರು ಇನ್ನೊಂದು ಕಕ್ಷೆ ಬರೋದು ಶೇಷ. ಆ ಶೇಷ ಮನೋನಿಯಮ ನಿಯಾಮಕವಾದ ಶೇಷ ಅಲ್ಲಿ ಮಧ್ವರಾಯರ ಚಿಂತನೆಯನ್ನ ಎಲ್ಲವನ್ನು ಹಿಡಿದಿಟ್ಟು ನಮಗ ಈ ದೇಹದಿಂದ ಕೊಟ್ಟಿದೆ. ಇವತ್ತು ನಾನು ಇವೆಲ್ಲ ಹೇಳಬೇಕಾದ್ರೆ ಆ ಜಯರಾಯರ ಅನುಗ್ರಹ, ಆಚಾರ ಮಧ್ವರ ಕರುಣೆ, ಸೈಲೆಂಟ್ ಆಗಿ ವರ್ಕ್ ಮಾಡ್ತಕ್ಕಂಥವ್ರು ಶೇಷ ಮತ್ತು ರುದ್ರ. ಇದನ್ನ ತಗೋಬೇಕು ಸಾಧನ ಅಂದ್ರ ಉಪಕಾರ ಸ್ಮರಣೆಯನ್ನ ಮಾಡಬೇಕು. ಅಷ್ಟ ಗಜಗಳು ನಮ್ಮ ದೇಹದಲ್ಲಿ, ಎಂಟು ಆನೆಗಳು ಮಜಗಳು, ಒಂಬತ್ತನೇ ಆನೆ ಯಾವುದು ಅಂದ್ರೆ ಆ ಇಂದ್ರದೇವರ ವಾಹನ. ಒಂಬತ್ತು ಒಂಬತ್ತು ಆನೆ. ಯಾರು ಈ ರೀತಿ ಉಪಾಸನೆ ಇಟ್ಟುಕೊಂಡು ಹೋಗ್ತಾರೆ ಅವರಿಗೆ ಆ ಇಂದ್ರದೇವರ ಅನುಗ್ರಹದಿಂದ ಏನಪ್ಪ ಗರುಡ ಮಾರ್ಗ ಸಿಗ್ತದೆ ವಿಶೇಷವಾಗಿ. ಇಂದ್ರದೇವರ ಆಜ್ಞೆಯಿಂದ ಇಂದ್ರದೇವರ ಆಜ್ಞೆಯಿಂದ ಇಂದ್ರದೇವರ ಆಜ್ಞೆಯಿಂದ ಏನಾಗ್ತದೆ, ಬೃಹಸ್ಪತಿ ಆಚಾರ್ಯ ನಮ್ಗೆ ಅನುಗ್ರಹ ಮಾಡ್ತಾರೆ. ಎಂಥ ಜ್ಞಾನ ಅಂದ್ರೆ ಪರವಿದ್ಯಾ ಜ್ಞಾನವನ್ನು ಕೊಟ್ಟು ಅನುಗ್ರಹ ಮಾಡ್ತಾರೆ. ಆ ಯಾರು ನಮ್ಮ ಮುಖ್ಯ ಪ್ರಾಣದೇವರ ಉಪಾಸನೆಗೆ ಮುಖ್ಯ ಪ್ರಾಣದೇವರ ಅನು ಅನುಗ್ರಹ ಪಾತ್ರ ಮಾಡ್ತಾರೆ ನಮಗೆ ಆ ಗರುಡ ದೇವರು. ಯಾವುದು ಆ ಗರುಡ ಮಾರ್ಗಕ್ಕೆ ಕೊಡ್ತಾರೆ ನಮಗೆ. ಇಲ್ಲ ಅಂದ್ರೆ ಶೇಷ ಮಾರ್ಗದಲ್ಲಿ ಕೊಡ್ತಾರೆ.
ಜಯತೀರ್ಥರ ಉಪಾಸನೆ, ಇಲ್ಲ ಇಂದ್ರದೇವರ ಉಪಾಸನೆ, ಇಲ್ಲ ಪೂರ್ವಾಭಿಮಾನಿ ಪೂರ್ವ ಅಧಿಕ ಏನಪ್ಪ ಅಂದ್ರೆ ಜಗ್ನ ಇರ್ತಕ್ಕಂಥ ಚಿಂತನೆ, ಇದನ್ನ ಅಷ್ಟದ ಇದರಲ್ಲಿ ಎಲ್ಲೇ ನಮ್ಮ ದೇಹದೊಳಗ ಅಷ್ಟದೊಳಗ ಕಮಲದ ಮೇಲಿರ್ತಕ್ಕಂತಹ ಆ ವೈಕುಂಠದ ಚಿಂತನೆ, ಅಲ್ಲೇ ಉತ್ತರ ದ್ವಾರಕ್ಕೆ ಇರ್ತಕ್ಕಂಥ ಇಂದ್ರದೇವರು, ಅಷ್ಟದಳ ಕಮಲದಲ್ಲಿ ಪೂರ್ವ ದ್ವಾರಕ್ಕೆ ಇರ್ತಕ್ಕಂಥ ಇಂದ್ರದೇವರು, ಇವರು ಇಂದ್ರದೇವರು ಏನಾಗ್ತಾರಂದ್ರೆ ತನ್ನ ಸಾಧನ ಮುಗಿಸಿದ ಮೇಲೆ ವೈಕುಂಠಪತಿಯ ದ್ವಾರಕ್ಕೆ, ಅಯೋಧ್ಯಾಪುರದ ದ್ವಾರಕ್ಕೆ ಉತ್ತರಾಭಿಮಾನವಾಗಿರ್ತಕ್ಕಂಥದ್ದೇ ಇದಕ್ಕೆ ದ್ವಾರಪಾಲಕರಾಗಿ ನಿಯಮನ ಆಗ್ತಾರೆ. ಇದು ನಮ್ಮ ಸಾಧಕರು ಇದನ್ನ ದಿನ ಚಿಂತನೆ ಮಾಡಬೇಕು. ಹರಿಕಥಾಂಸರಲ್ಲಿ ನಿಯಮನ ಮಾಡಿ ಕೊಟ್ಟಿದ್ರು, ಆಚಾರ್ಯ ಕೊಟ್ಟಿದ್ದಾರೆ ನಮಗೆ. ಪೂರ್ವ ದಿಕ್ಕಿನಲ್ಲಿ ಇಂದ್ರ ಶಶಿ ಮನುಷ್ಯೋತ್ತಮರ ಮನುಷ್ಯರಿಗೆ ವೈಕುಂಠ ಪತಿಯ ದರ್ಶನ, ನಾರಾಯಣ ದರ್ಶನ ಮಾಡುತ್ತಾರೆ ಅಂತ. ಅದಕ್ಕೆ ಇಲ್ಲೇನಾದ್ರೂ ನಾನು ಮನುಷ್ಯನಾದ ಕಾರಣ ನನಗೆ ನಾರಾಯಣ ದರ್ಶನ ಆಗ್ಬೇಕಾಯ್ತು. ಪ್ರಾತಃಕಾಲದಲ್ಲಿ ಚನ್ಮೈಶ್ವರ ಇದಾದ ಅಷ್ಟದಳ ಕಮಲದಲ್ಲಿ ಬರ್ತಕ್ಕಂಥ ಒಂದೊಂದು ದಳದಲ್ಲಿ ಏಳ್ನೂರ ಐವತ್ತು ಹಂಸ ಪರಮಾತ್ಮನ ಉಪಾಸನೆ ಮಾಡ್ತಕ್ಕಂತಹ ಮುಖ್ಯ ಪ್ರಾಣದ ಚಿಂತನೆ ಪ್ರಾತಃಕಾಲ ಮತ್ತು ಮಾಧ್ಯಾಹ್ನಿಕ ಸಂಗಮ ಸಮಯ ಆದಿವರಹ ರೂಪ ಅಂತ ಕಾರಣ ಪರಮಾತ್ಮ. ಶ್ವೇತವರಹ ಅಂತ, ನೀಲವರಹ ಶ್ವೇತವರಹ, ಆದಿವರಹ ಅಂದ್ರೆ ಶ್ವೇತವರಹ, ನೀಲವರಹ ಅಂದ್ರೆ ಹಿರಣ್ಯಾಕ್ಷನ ಸಂಹಾರ ಮಾಡಕ್ ಬಂದಂತಹ ರೂಪ. ಈ ಶ್ವೇತವರಾಹ ರೂಪದಲ್ಲಿ ಆ ಏನ್ ಆಗ್ತದಂದ್ರಲ್ಲೇ ವಿಶೇಷವಾಗಿ ಆ ವರಾಹ ಆದಿವರಾಹ ಯಾಕೆ ಬಂದ ತಗೋಬೇಕಾದ ಅದಕ್ಕೆ ಹೇಳ್ತೀವಿ ನಾವಿಲ್ಲಿ ಶ್ವೇತವರಾಹ ರೂಪೇ ಅಂತ. ಭರತಖಂಡೆ, ಜಂಬದ್ವೀಪೆ, ದಂಡಕಾರಣ್ಯ ಇದೆಲ್ಲ ಹೇಳ್ತಾ ಹೇಳ್ತಾ ಅಲ್ಲಿ ವರಾಹ ರೂಪ ಯಾಕೆ ತಗೋಬೇಕಂದ್ರೆ ಈ ಸಾಧನಾ ಭೂಮಿ ಅನ್ನೋದಲ್ಲ ಭೂಲೋಕ, ಇದು ಭೂದೇವಿ ಆ ವರಾಹ ದೇವರನ್ನ ಲಗ್ನ ಮಾಡ್ಕೊತಾಳೆ. ಅದರಂತೆ ಈ ಸ್ಥೂಲ ಶರೀರದೊಳಗ ಇದಕ್ಕೆ ಅಭಿಮಾನಿ ಯಾರು? ಭ ನಮ್ಮ ಭೂದೇವಿ. ಈ ಭೂದೇವಿ ಆ ಸಮಯಕ್ಕೆ ಸಂಲಗ್ನ ಆಗ್ಬೇಕು, ಸಂಗಮ ಆಗ್ಬೇಕು. ಸಾಧನಾ ಶರೀರದೊಳಗಿರ್ತಕ್ಕಂಥ ಭಗವದ್ ರೂಪಗಳೆಲ್ಲ ಸಹಿತವಾಗಿ ಭೂದೇವಿ ಉಪಾಸನೆಯನ್ನು ಮಾಡ್ಕೊಂಡ್ರೆ, ಆ ಕೃಷ್ಣನ ಉಪಾಸನೆ ಮಾಡ್ಕೊಂಡ್ರೆ ಅವಾಗ ಏನಾಗ್ತದೆ, ಅದು ವರಾಹದೇವರ ಸನ್ನಿಧಾನಕ್ಕೆ ಹೋಗ್ತದೆ, ಸಾಧನೆ ಆಗ್ತದೆ. ಅಲ್ಲಿ ಶ್ರೀನಿವಾಸ ಪ್ರತಿಯೊಂದು ಇಂದ್ರಿಯಗಳೊಳಗೆ ನಿವಾಸ ಸ್ಥಾಯಿಯಾಗಿರ್ತಾನೆ ಒಳಗಡೆ. ಆ ಏನಪ್ಪಾ ಅಂದ್ರೆ ಆ ಶ್ರೀನಿವಾಸ ಬರ್ತಾನ. ಅವಾಗ ಎಲ್ಲ ಇಂದ್ರಿಯಗಳು ಆ ಯಾವ್ದು ನಮ್ದು ಏಕಾದಶಿ ಇಂದ್ರಿಯ ಹನ್ನೊಂದು ಇಂದ್ರಿಯಗಳೆಲ್ಲವೂ ಏನಪ್ಪಾ ತಿರುಪತಿ ಆದಂಗ ಶ್ರೀನಿವಾಸ ಸಪ್ತಾದ್ರಿವಾಸ ಶ್ರೀನಿವಾಸ ಅಂತ ಆಗ್ತದೆ. ಅಲ್ಲಿ ಏನಪ್ಪಾ ಆಕಾಶ ರಾಜನ ಮಗಳಾಗಿರ್ತಕ್ಕಂತಹ ಪದ್ಮಾವತಿ ಒಂದೊಂದು ಶಬ್ದಗಳು ಒಂದೊಂದು ಇಂದ್ರಿಯಲ್ಲಿ ಉತ್ತಮ ಶ್ಲೋಕನ ಉಪಾಸನೆ ಮಾಡುತ್ತೆ.
ಇದು ಹೃದಯ ಕಮಲದಲ್ಲಿರ್ತಕ್ಕಂತಹ ಭಗವಂತನ ಉಪಾಸನೆ ಮಾಡ್ಲಿಕ್ಕೆ ಮುಖ್ಯ ಪ್ರಾಣದೇವರು ಒಂದೊಂದು ದಳದಲ್ಲಿ ಆರ್ನೂರ ಏಳ್ನೂರ ಐವತ್ತು ಉಪಾಸನೆಯನ್ನು ಹಂಸಾಂ ಜಪವನ್ನು ಮಾಡ್ತಾ ಮಾಡ್ತಾ ಆರು ಸಾವಿರ ಏನಪ್ಪ ಅಂದ್ರೆ ಶ್ವಾಸಕ್ರಿಯೆಯನ್ನು ಮಾಡ್ತಾರೆ. ಹಿಂದ ಆರು ದಳ ಕಮಲದಲ್ಲಿ ಒಂದೊಂದು ಸಾವಿರ, ಅದರ ಹಿಂದೆ ಯಾರೋ ನಾಲ್ಕು ದಳ ಕಮಲದಲ್ಲಿ ನೂರ ಐವತ್ತು ಒಂದೊಂದು ತಗೊಂಡಿದ್ದಾರೆ. ಇಲ್ಲಿ ಮೇಲೆ ಬರ್ತಾ ಬರ್ತಾ ದೇವತೆಗಳ ಸನ್ನಿಧಾನ ನಾಭಿಯಿಂದ ಮೇಲೆ ಬಂದಂಗೆಲ್ಲ ಬಂದಂಗೆಲ್ಲ ಸನ್ನಿಧಾನ ಹೆಚ್ಚಾಗ್ತದೆ. ಅವರವರ ಸಾಧನ ಕಲ್ತ ಹೆಚ್ಚಾಗ್ತದಲ್ಲ, ಪರಮಾತ್ಮನ ಗುಣೋಪಾಸನೆ ಹೆಚ್ಚಾಗ್ತದೆ. ಇಲ್ಲೇ ಕುತ್ಕೊಂಡವರು ಅಲ್ಲಿರ್ತಕ್ಕಂಥ ವೈಕುಂಠದಲ್ಲಿರ್ತಕ್ಕಂಥ ಭಗವಂತನ ರೂಪ ಚಿಂತನೆ, ಅಲ್ಲೇ ಸಪ್ತ ಮೇರು ಲೋಕಗಳ ಉಪಾಸನೆ, ಆ ಮೇರು ಲೋಕದಲ್ಲಿರ್ತಕ್ಕಂಥ ಮುಕ್ತ ಬ್ರಹ್ಮರ ಮುಕ್ತ ಜೀವರ ಉಪಾಸನೆ ದರ್ಶನ ಮಾಡ್ತಕ್ಕಂಥ ಅಹೋಭಾಗ್ಯವನ್ನ ನಾವು ಹೊಂದಬೇಕಾದ್ರೆ ಈ ಅಷ್ಟದಳ ಕಮಲದಿರ್ತಕ್ಕಂಥ ದರಕಾಯ ನಮಃ, ಧರಣೇ ನಮಃ, ನಾತ್ಮನೇ ನಮಃ, ತಾಯಾಯ ನಮಃ, ತಪತೇ ನಮಃ, ದಮಾಯ ನಮಃ, ಧರ್ಮಾಯ ನಮಃ, ನಮ್ಯಾಯ ನಮಃ ಅಂತ ಏನು ಬರ್ತವ. ಈ ಐದು ಒಂದು ಮೂರು ಎಂಟು ಭಗವದ್ರೂಪಗಳ ಒಂದೊಂದು ಭಗವದ್ರೂಪಗಳ ಅಕ್ಷರ ಆದಿಮಾನ ದೇವತೆಗಳು. ಯಾಕಪ್ಪ ಅಕ್ಷರ ಅಂದ್ರೆ ಸಾವಿಲ್ಲದಂತ ಭಗವದ್ರೂಪ, ಒಂದೊಂದರಲ್ಲಿ ನಾಲ್ಕು ನಾಲ್ಕು ಭಗವದ್ರೂಪ. ಇದೇನಪ್ಪ ಅಂದ್ರೆ ದರಕಾಯ ನಮಃ ಅಂತ ಬಂದಿದ್ದು ಒಂದ ನಾಲ್ಕು ರೂಪದಲ್ಲಿ ಸ್ಥೂಲ, ಅನಿರುದ್ಧ, ಲಿಂಗ, ಸ್ವರೂಪ, ಈ ನಾಲ್ಕು ರೂಪದಿಂದ ಇಡೀ ಪಿಂಡಾಂಡದೊಳಗೆ ಆ ಭಗವಂತನ ವ್ಯಾಪಾರವನ್ನು ತೋರಿಸ್ತಾ ಹೋಗ್ತಾರೆ. ಒಂದೇ ದರಕಾಯ ನಮಃ ಮಾತ್ರ. ನಮ್ಯಾಯನೂ ಅಷ್ಟೇ ನಾಲ್ಕು ರೂಪದಿಂದ, ಪ್ರತಿ ಒಂದು ಅಕ್ಷರಾಭಿಮಾನಿ ದೇವತೆಗಳು ಅಂತ ನಾಲ್ಕು ನಾಲ್ಕು ರೂಪದಿಂದ ಸ್ಥೂಲ, ಅನಿರುದ್ಧ, ಲಿಂಗ, ಸ್ವರೂಪ, ನಾಲ್ಕು ದೇಹದಲ್ಲಿ ನಾಲ್ಕು ವ್ಯಾಪಾರಗಳನ್ನ ಅಲ್ಲಿರ್ತಕ್ಕಂತಹ ಉತ್ತಮ ಜೀವರಾಶಿಗಳ ಸಾಧನ, ಅಧಮ ಜೀವರಾಶಿಗಳ ಸಾಧನ, ಮಧ್ಯಮ ಜೀವರಾಶಿಗಳ ಸಾಧನ ಎಲ್ಲವನ್ನು ಆ ಭಗವದ್ ರೂಪಗಳಲ್ಲಿ ನಿಂತ ನಾಲ್ಕು ರೂಪದಿಂದ ಮಾಡಿ ಮಾಡ್ತಕ್ಕಂತಹ ಉತ್ತಮ ಕಾರ್ಯ ಇದು. ಈ ರೀತಿ ನಾವೇನಪ್ಪ ಉಪಾಸನೆಯನ್ನ ಮಾಡ್ಕೊಂಡು ಹೋದಾಗ ಮಾತ್ರ ನನಗೆ ಹರಿ ರೂಪದ ಚಿಂತನೆ ನನಗೆ ಗೊತ್ತಾಗ್ತದೆ. ಅಕಸ್ಮಾತ್ ನನಗೆ ಮಾಡಿಲ್ಲ ಅಂತಂದ್ರೆ ಏನಾಗಲ್ಲ, ಒಂದು ಜನ್ಮ ವೇಸ್ಟ್ ಆಗ್ತದೆ. ಬ್ರಾಹ್ಮಣ ಜನ್ಮ ಆಗಲ್ಲ, ಇದು ಬರದೇ ಅಪರೂಪ. ಈ ಘೋರ ಕಲಿಯುಗದೊಳಗೆ ಬಂದಾಗ ಅದು ಕಳ್ಕೋತ. ಇಲ್ಲಿ ಯಾಕೆ ಬ್ರಾಹ್ಮಣ ಜನ್ಮ ಬಂದಾಗ ನನಗೆ ಯಾಕೆ ಅಜ್ಞಾನ ಆವರಿಸ್ತದ ಅಂದ್ರೆ, ನಾವು ಅಭಿಮಾನ ಬಿಡಂಗಿಲ್ಲ, ದೇಹಾಭಿಮಾನ ಬಿಡೋದಿಲ್ಲ. ನನಗೆಲ್ಲ ಗೊತ್ತದ ಅನ್ನೋ ಒಂದು ಚಿಂತನೆ ಹೋಗ್ಬಿಡ್ತೀನಿ. ನಾನು ಸರೆಂಡರ್ ಆಗೋದು ನನ್ಕಿಂತ ಉತ್ತಮರಲ್ಲಿ. ಹೊತ್ತು ಹೊತ್ತಿಗೆ ಪಾಪ ಕರ್ಮ ಪ್ರವರ್ತಕರು ನಿಂದಿಸದೆ ತನಗಿಂತ ಉತ್ತಮರ ಗುಣಕರ್ಮ ಕೊಂಡಾಡದಲಿಪ್ಪ ಮೃತರಿಗೆ ಗೋಹತ್ಯ, ಸ್ತ್ರೀ ಹತ್ಯೆ, ಶಿಷ್ಯ ಹತ್ಯೆ ಇತ್ತಪನು ಅಚಳ ಶಾಸ್ತ್ರ ಮತ ಅಂತ ಹೇಳ್ತಾರೆ ದಾಸರ. ನಾವು ತಪ್ಪು ಏನ್ ಮಾಡ್ತಾ ಇದ್ವಿ? ಯಾರೋ ನಾಲ್ಕು ಶಬ್ದ ಗೊತ್ತದ ಹೊಸದ್ ಹೇಳಕತ್ತಾರ ಅಂದ್ರೆ ಅವ್ರು ನನಗಿನ ಉತ್ತಮರಂತ ಹೇಳಂಗಿಲ್ಲ, ಇಂಥವ್ರು ಹೇಳದೆ ಹೇಳ್ಕೊಂಬಂಗಿಲ್ಲ, ಅದು ಕಾಪಿ ರೈಟ್ ಮಾಡಿ ಕೃತಿ ಚೌರ್ಯ ಮಾಡ್ಕೊಂಡು ನಾನೇ ಹೇಳಿದ್ದು ನನಗೆ ಗೊತ್ತು ಅಂತ. ಅಕಸ್ಮಾತ್ ಏನೋ ಒಂದ್ ಸಣ್ಣ ತಪ್ಪು ಮಾಡಿದ್ದ ಅಂದ್ರೆ ಅವನ ಅಯ್ಯ ಗೊತ್ತಿಲ್ವ ನಿನ್ಗೆ, ಮತ್ತೆ ಇಂಥದ್ ಮಾಡ. ಹಿಂಗ ಅವ್ರ ತಪ್ಪನ್ನೇ ಎತ್ತಾಡ್ತೀವಿ ಹೊರತು ಅವರಲ್ಲಿರ್ತಕ್ಕಂಥ ವಿಶೇಷವಾದಂಥ ಜ್ಞಾನವನ್ನು ನಾನು ತಗೊಳೋದೇ ಇಲ್ಲ, ಉತ್ತಮರ ಸಂಘ ಬಯಸೋದಿಲ್ಲ. ಈ ರೀತಿ ಬ್ರಾಹ್ಮಣ ಜನ್ಮ ಬಂದಾಗ ನಾವು ಮಾಡ್ತಕ್ಕಂಥದ್ದು ಈ ಕರ್ಮದಿಂದ ನನಗೆ ಏನಾಗ್ತದೆ, ಗೋಹತ್ಯ, ಸ್ತ್ರೀ ಹತ್ಯ, ಶಿಶು ಹತ್ಯ ಮೂರು ಬರ್ತಾವ ಫ್ರೀಯಾಗಿ, ಪ್ರತಿನಿತ್ಯ ಬರ್ತಾ ಇರ್ತಾವ, ನಮ್ಗೆ ಗೊತ್ತೇ ಇರಂಗಿಲ್ಲ. ಗೋಹತ್ಯ ಅಂದ್ರೆ ಏನು? ಗೋ ಅಂದ್ರೆ ವೇದಗಳು, ವೇದ ಶಬ್ದಗಳು, ಶಬ್ದಗಳ ಹತ್ಯೆ ಆಗ್ತದೆ ಅಜ್ಞಾನದಿಂದ ಅಲ್ಲ. ಜ್ಞಾನ ಜ್ಞಾ ಜ್ಞಾತ ಜ್ಞಾತ ಅಂದ್ರೆ ನಾನು ಇನ್ನೊಬ್ಬರನ್ನ ಅವಹೇಳನ ಮಾಡಿದ್ರೆ ಅದು ಏನಪ್ಪಾ ಅಂದ್ರೆ ಒಂದು ಹತ್ಯೆ ಆಯ್ತು. ಗೋ ಅಂದ್ರೆ ಮಾತು, ಮಾತುಗಳನ್ನು ಇನ್ನೊಬ್ಬರ ಮಾತನ್ನ ಖಂಡ ಖಂಡ ಮಾಡಿ ನಾನು ಹಿಂಸೆ ಮಾಡಿಸ್ತೇನಲ್ಲ, ಅದು ಒಂದು ಗೋ ಹತ್ಯೆ ಆಯ್ತು. ಗೋ ಅಂದ್ರೆ ವೇದಗಳು, ವೇದಗಳನ್ನ ಮಾತನ್ನ ತಿರೋಧಾನ ಮಾಡಿ ಅದಕ್ಕೆ ವಿಪರೀತ ಅರ್ಥವನ್ನು ಕಲ್ಪಿಸಿ ಅದು ಹೇಳ್ತಕ್ಕಂಥದ್ದು, ಅದು ಏನಪ್ಪ ಅಂದ್ರೆ ಒಂದು ಗೋ ಹತ್ಯೆ ನಾಲ್ಕಾದು. ಇನ್ನೊಂದು ಗೋವು ಅಂದ್ರೆ ಆಕಳು. ಈ ಆಕಳದಿಂದ ಬರ್ತಕ್ಕಂಥದ್ದು ಏನ್ ತಗೋಬೇಕು ನಾವು ಅಂದ್ರೆ ಐದು ಹಾಲಿನಿಂದ ಹಾಲು, ಮೊಸರು, ಬೆಣ್ಣೆ, ತುಪ್ಪ, ನಾಲ್ಕು. ಗೋ ಘೃತ, ಗೋ ಕ್ಷೀರ, ಗೋ ದಧಿ, ಹಿಂಗ ನಾಲ್ಕು ತಗೊಂಡು ಹೋಗ್ತೀನಲ್ಲ, ಇದು ಪಂಚಾಮೃತಕ್ಕೆ ವಿಶೇಷವಾಗಿರ್ತಕ್ಕಂಥ ಒಂದು ಸಿಹಿ ಅಂದ್ರೆ ಮನಸ್ಸಮ್ಮ ಸಿಹಿ ಹಾಕ್ಬೇಕು. ಇದನ್ನ ತಪ್ತ ಮುದ್ರಾರಣ ಅಂತ ತಪ್ತ ಆಗ್ಬೇಕದು, ಸುಡಬೇಕದು. ಹಾಲು ಸುಟ್ರೆ ಕುದ್ರೆ ಏನಾಗ್ತದ, ಮೊಸರು ಆಗ್ತದ. ಮೊಸರು ಕಟ್ಟಿದ್ರೆ ಅದು ಹೀಟಾಗಿ ಏನಾಗ್ತದ, ಒಳಗಿನ ಬೆಣ್ಣೆ ಹೊರಗಡೆ ಬರ್ತದ. ಬೆಣ್ಣೆ ಸುಟ್ರೆ ತುಪ್ಪ ಆಗ್ತದ, ತುಪ್ಪ ಕಾಯಿಸಿದ್ರೆ ಘಮ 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 ಅಂತ ವಾಸನೆ ಬರ್ತದ. ಇದರಂತೆ ನನ್ನಲ್ಲಿರ್ತಕ್ಕಂಥ ಪಂಚ ಜ್ಞಾನೇಂದ್ರಿಯ ಅದಲ್ಲ, ಯಾವುದು? ಕಣ್ಣು, ಮೂಗು, ನಾಲಿಗೆ, ಏನಪ್ಪ ಕಿವಿ, ಚರ್ಮ, ಇವು ಐದು ಏನಪ್ಪ ಅಂದ್ರೆ ಜ್ಞಾನೇಂದ್ರಿಯಗಳು. ಇವು ತಪ್ತ ಆಗ್ಬೇಕು, ಇದಕ್ಕೆ ಮುದ್ರಣ ಆಗ್ಬೇಕು. ಯಾಕೆ ಇವೆ ಐದು ನಿನಗೆ ಪಂಚಾಮೃತ ಪರಮಾತ್ಮನಲ್ಲಿ ಹೋಗ್ತಕ್ಕಂಥ ಕಾರ್ಯ.
ಅದಕ್ಕೆ ನನ್ನ ಬಿಂಬಕ್ಕೆ ಪಂಚಾಮೃತ ಹಾಕ್ಸ್ ಹಾಕ್ತೀವಾ? ಇದು ಅವಿದ್ಯಾದಿಂದ ಈ ಐದು ದುಃಖವನ್ನ ಕಳ್ಕೊಳ್ಳಕ್ಕ ಪಂಚನಾಮಗಳು ಹಂದಾಕ್ತೀವಿ. ಯಾವುದು? ಶಂಖ, ಚಕ್ರ, ಗದಾ, ಪದ್ಮ, ನಾರಾಯಣ ಮುದ್ರೆ ಅಂತ ಐದು ಮುದ್ರೆ ಹಾಕ್ತೀವಿ. ಇದು ಹಾಕಿ ಕಲ್ಕ ಏನ್ ಮಾಡ್ತೀವಿ ಅಂದ್ರೆ ಕ್ರುದ್ಧೋಲ್ಕ, ವೀರೋಲ್ಕ, ಸಹಸ್ರೋಲ್ಕ, ದುಲ್ಕ, ಮಹೋಲ್ಕ ಅಂತ ಐದು ಭಗವದ್ ರೂಪ ಉಪಾಸನೆ. ಈ ರೀತಿ ಉಪಾಸನೆ ಮಾಡೋ ಜೊತೆಗೆ ಇದನ್ನ ತಗೋಬೇಕು ನಾನು. ಪಂಚ ಜ್ಞಾನೇಂದ್ರದಿಂದ ಆಗ್ತಕ್ಕಂಥ ನಿತ್ಯ ಕುತರ್ಕಗಳ ಚಿಂತನೆ. ನನ್ನ ಮನಸ್ಸು ನಾನು ಯಾವ ರೀತಿ ಸ್ಪರ್ಶ ಮಾಡ್ತೀನೋ ಆ ಸ್ಪರ್ಶದಲ್ಲಿ ಭಗವಂತನ ರೂಪ ಯಾವ ರೂಪ ಚಿಂತನೆ ಬಂತ. ವಾಸನೆ ಏನು ವಾಸನೆ ತಗೋಬೇಕು? ಮೂಗಿನಿಂದ ವಾಸನೆ, ನನ್ನ ಜನ್ಮ ಜನ್ಮಾಂತರ ವಾಸನೆ ತಗೊಂಡು ಹೋಗ್ಬೇಕು ನಾನು. ನನ್ನ ವಸನೆಗಳ ಉಪಾಸನೆ ಮಾಡ್ಕೊಂಡು ಹೋಗ್, ನನ್ನ ವಸನ ದೇಹ ಅದಲ್ಲ, ಇದು ಎಷ್ಟು ದಿನ ಬರ್ತದ, ನಾನು ಏನ್ ಮಾಡ್ಬೇಕಂಬುದು ವಾಸನೆ ಅದ್ರೊಳಗೆ ಇರ್ತದ. ನನ್ನ ಮ ಇದೇ ತಲೆಯೊಳಗೆ ಲಕ್ಷಾಂತರ ಕೆಲಸವ, ಅದೆಲ್ಲ ಒಂದೊಂದು ಹೆಚ್ಚು ಲೆಕ್ಕ ಈ ಮೂಗು ವಾಸನ ಹಿಡ್ಕೊಂಡು ಹೋಗ್ತದ ನನ್ಗೆ. ಇದೆಲ್ಲ ಯಾರು ಕೊಡ್ತಾರೆ ನನಗೆ? ಅಷ್ಟಗಳ ಕಮಲದಲ್ಲಿರ್ತಕ್ಕಂತಹ ಯಾರ್ಯಾರು? ಪೂರ್ವಾಭಿಮಾನಿ ಇಂದ್ರ, ಏನಪ್ಪ ಅಂದ್ರ ಅಗ್ನಿಯಾಭಿಮಾನ, ಅಗ್ನಿಯಾಭಿಮಾನಿ ಅಗ್ನಿ, ದಕ್ಷಿಣಕ್ಕೆ ಇರ್ತಕ್ಕಂಥ ಯಮದೇವರು, ನೈಋತ್ಯಕ್ಕಿರ್ತಕ್ಕಂತಹ ಏನಪ್ಪ ಅಂತ ನಿವೃತ್ತಿ, ಪಶ್ಚಿಮಿಗಿರ್ತಕ್ಕಂತಹ ವರ್ಣ, ವಾಯು ಇರ್ತಕ್ಕಂತಹ ವಾಯು, ಈ ರುದ್ರ ಮತ್ತೆ ಕುಬೇರ, ಈ ರೀತಿ ಎಂಟು ದಿಕ್ಕಿನಲ್ಲಿರ್ತಕ್ಕಂಥ ಅಷ್ಟ ದಿಕ್ಕಿನಲ್ಲಿರ್ತಕ್ಕಂಥ ಅಷ್ಟ ದಿಕ್ಪಾಲಕರ ರೈತ ಇರ್ತಕ್ಕಂಥ ಇವರೆಲ್ಲರೂ ನನಗೆ ಈ ಜ್ಞಾನವನ್ನ ಕೊಟ್ಟು ನನ್ನಲ್ಲಿರ್ತಕ್ಕಂಥ ಅಜ್ಞಾನವನ್ನು ತೆಗಿತಕ್ಕಂಥ ಅದ್ಭುತ ಕಲೆಯನ್ನು ಮಾಡ್ತಾರೆ. ಇಲ್ಲೇ ಇಂದ್ರ ನನಗೆ ಭಕ್ತಿಯನ್ನು ಕೊಡ್ತಾನ, ಅಗ್ನಿ ನನಗೆ ಜ್ಞಾನವನ್ನು ಕೊಡ್ತಾನ, ಧರ್ಮರಾಯ ನನಗೆ ಧರ್ಮವನ್ನ ಬೋಧನೆ ಮಾಡ್ತಾನ. ಏನಪ್ಪ ನಿವೃತ್ತಿ ಆತರ ಏನೋ ಏನ್ ಮಾಡ್ತಾನೆ, ನಮ್ಮಲ್ಲಿ ಸದಾ ದೇವತೆಗಳು ದುಷ್ಕರ್ಮ ಮಾಡ್ಬೇಕಾಗ್ತಲ್ಲ, ದೇವತರ ಸೇವಾ ರೂಪದಿಂದ ಪಾಪಕರ್ಮವನ್ನ ಆ ಯಾರು ನಿವೃತ್ತಿ ಮಾಡ್ತಾರೆ. ಇದು ವಿಶೇಷವಾಗಿ ನೈಋತ್ಯ ದಿಕ್ಕಿನಲ್ಲಿರ್ತಕ್ಕಂಥವ್ರು. ಅವ್ರು ರಾಕ್ಷಸರೇ ನಿವೃತ್ತಿ ರಕ್ಕಸರು. ಯಾಕೆ ಅಂದ್ರೆ ದೇವತಾ ಅಂಶ ಇರೋದ್ರಿಂದ ದೇವತೆಗಳನ್ನ ಸೇವೆಯನ್ನ ಮಾಡಿ ದೇವತೆಗಳ ವಿಘ್ನವನ್ನು ಕೊಡೋದಲ್ಲ, ದೇವತೆಗಳು ದಸ ದುಷ್ಕರ್ಮ ಮಾಡ್ತದಲ್ಲ, ಅಂತಹ ಪಾಪಕರ್ಮವನ್ನ ನಿವೃತ್ತಿ ಪ ಪ ಮಾಡ್ತಾ ಇದ್ದಾನೆ. ನಿವೃತ್ತಿನೇ ಘಟೋದ್ಗಜ. ಆ ಘಟೋದ್ಗಜ ತನ್ನ ಪರಿವಾರದವ್ರನ್ನೆಲ್ಲ ಕರ್ಕೊಂಬಂದು ಸಾಕ್ಷಿ ಹೇಳಬೇಕಂದ್ರೆ ಏನ್ ಮಾಡ್ದ, ಆ ಮಹಾಭಾರತ ಯುದ್ಧದೊಳಗ ಒಂದಿನ ನಿಶಾಚಾರ ಯುದ್ಧ ಮಾಡಿಲ್ಲ, ಆ ಪಾಂಡವರ ಇವರ ದುರ್ಯೋಧನನ ಸಂಪೂರ್ಣ ನಾಶ ಮಾಡ.
ವರ್ಣ ದಿಕ್ಕಿನಲ್ಲಿ ಬರ್ತಕ್ಕಂಥ ರೂಪ ಗಂಗಾವರ್ಣ. ಋಷಿಗಳು ನನಗೆ ಇವ್ರು ಏನ್ ಕೊಡಿಸ್ತಾರ ಅಂದ್ರೆ ವರ್ಣ ನನಗೆ ಪ್ರತಿಯೊಬ್ಬ ಋಷಿಗಳು ತಮಗೇನೇನ ಸಾಕ್ಷಾತ್ಕಾರ ಇದೆ ಅಕ್ಷರಗಳು, ವಿಶ್ವಾಮಿತ್ರರಿಂದ ಗಾಯತ್ರಿ ಹೆಂಗ ಆತಗ ಸಾಕ್ಷಾತ್ಕಾರ ಆಯ್ತು, ತಸ್ಸ ವಿತುವರ್ಣ್ಯೋ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಇವನ ಪ್ರಚೋದಯತ್ ಅಂತ ಆ ಒಂದೊಂದು ಅಕ್ಷರದಲ್ಲಿರ್ತಕ್ಕಂಥ ಅನಂತ ಕೋಟಿ ಭಗವದ್ರೂಪಗಳ ಸಂಪೂರ್ಣ ಬ್ರಹ್ಮಾಂಡ ಚಿತ್ರವನ್ನ ಆ ಗಂಗಾ ವರ್ಣನ ಇರ್ತಕ್ಕಂತಹ ಮಹಾಪ್ರಭು ಪಶ್ಚಿಮಾಭಿಮಾನಿ ಇರ್ತಕ್ಕಂಥ ಜೊತೆಗೆ ಶತನೂನ ಶತಕೋಟಿ ಋಷಿಗಳ ಇನ್ನೂ ಹೆಚ್ಚಿದ್ದಕ್ಕಂಥರೆಲ್ಲರ ಜ್ಞಾನವನ್ನ ನನಗೆ ತೋರಿಸ್ಕೊಡ್ತಾರೆ. ಇದು ಋಷಿ ಋಣ ಅಂತ ತೋರಿಸ್ಕೊಡ್ತಾರೆ ನಮಗೆ. ಪಿತೃಣ ಯಮದೇವರು ಕೊಡ್ತಕ್ಕಂಥ ಜ್ಞಾನ, ಅಗ್ನಿ ನನಗೆ ಸಮಸ್ತ ಪರಮಾತ್ಮನ ಹಸಿವು ತೃಷ ಅಂದ್ರೆ ಪರಮಾತ್ಮಲ್ಲೇ ಹಸಿವನ್ನ ನೋಡ್ತಕ್ಕಂಥ ಹಸಿವನ್ನ ಪರಮಾತ್ಮ ಜ್ಞಾನವನ್ನು ತಿಳ್ಕೊಂಡಕ್ಕಂಥ ಜ್ಞಾನವನ್ನ ಕೊಟ್ಟು ನನ್ನನ್ನ ರಕ್ಷಣೆ ಮಾಡ್ತಾ ಇರ್ತಾನೆ ಅಂತ ಬರ್ತಾನೆ. ಇದು ಯಾವ ಸಾಧಕ ಈ ರೀತಿ ಉಪಾಸನೆಯನ್ನು ಮಾಡ್ಕೊಳ್ತಾನೆ ಅವನಿಗೆ ಪಂಚಾಮೃತ ಆಗ್ತದೆ, ತಪ್ತ ಮುದ್ದ ಧಾರಣ ಆದಂಗೆ ಆಗ್ತದೆ. ಅದಕ್ಕೆ ಆಷಾಢ ಶುದ್ಧ ಪ್ರಥಮ ಏಕಾದಶಿ ನಾವೇನು ಏನೋ ಯತಿಗಳ ಹತ್ರ ಹೋಗಿ ಮುದ್ರ ಧಾರಣ ಮಾಡೋದು, ಪಂಚಮುದ್ರ ಎರಡು ಮುದ್ರ ಹಾಕ್ತಾರೆ ಅವರವರ ಮಠದ ಇದ್ರ ಪ್ರಕಾರ ಏನು ಹಾಕ್ಕೊಂಡು ಹೋಗ್ತೀವಲ್ಲ, ಅದು ಏನಪ್ಪ ಅಂದ್ರೆ ಬರೇ ಸ್ಪರ್ಶ ಏನಪ್ಪ ಅಗ್ನಿ ಸ್ಪರ್ಶ ಆಗ್ಬೇಕಾದ್ರೆ ಈ ರೀತಿ ನಾವು ನಿತ್ಯ ಕರ್ಮ ಮಾಡೋದ್ರಿಂದ ನಮ್ಗೆ ನಿತ್ಯ ಏನಾಗ್ತದೆ, ಅದು ಕರ್ಮ ಆಗ್ತದೆ ನಮಗೆ. ಅದು ಮುದ್ರ ಧಾರಣ ಆಗ್ತದೆ, ತಪ್ತ ಮುದ್ರ ಧಾರಣ ಆಗ್ತದೆ. ತಪ್ತ ಮುದ್ರ ಧಾರಣ ವರ್ಷಕ್ಕೆ ಒಂದ್ಸಲ ಹಾಕೋಬೇಕಂತ ದಳಗಳನ್ನ ಅಂದ್ರೆ ಈ ನಮ್ಮ ಪಂಚ ಜ್ಞಾನೇಂದ್ರಿಯದಿಂದ ಆಗ್ತಕ್ಕಂಥದ್ದೆಲ್ಲವೂ ತಪ್ಪ ಬೇಕು. ಯಾವುದು? ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮವು ಸುಡಬೇಕು. ಎದರಲ್ಲಿ? ಅಜ್ಞಾನಕ್ಕೆ ವಶವಾಗಿ ಏನಪ್ಪಾ ಅಂದ್ರೆ ದೈತ್ಯರ ಕಡೆ ಹೋಗ್ತಕ್ಕಂಥದ್ದನ್ನ ಸುಟ್ಟು ಒಂದು ದಿನ ಏನಪ್ಪಾ ಅಂದ್ರೆ ವಿಠ್ಠಲನ ಸ್ಮರಣೆ ಮಾಡ. ಒಂದು ದಿನ ಪಂಚ ಜ್ಞಾನೇಂದ್ರದಿಂದ ಪರಮಾತ್ಮನ ಜ್ಞಾನ ಮಾಡಕ್ಕೆ ಕರ್ಮ ಮಾಡ್ತಕ್ಕಂಥ ಅವಶ್ಯವಾಗ್ತಕ್ಕಂಥ ಚಿಂತನೆ ಮಾಡುತ್ತೆ. ಇದು ನನಗೆ ಯಾರು ಕೊಡ್ತಾರೆ ಅಂದ್ರೆ ಅಷ್ಟದಳ ಕಮಲ ಇರ್ತಕ್ಕಂಥ ಒಂದೊಂದು ಅಕ್ಷರಕ್ಕೆ ಅಭಿಮಾನಿ ಆಗ್ತಕ್ಕಂಥ ಇದು ವಿಶೇಷವಾಗಿ ಮನುವೇ ನಮ, ನಮ್ಯಾಯ ನಮ ಅಂತ ಬರ್ತಾರೆ, ಪಾರಾಯಣಮ ಅಂತ ಬರ್ತಾರಲ್ಲ. ಈ ಭಗವದ್ ರೂಪಗಳು ವಿಶೇಷವಾಗಿ ನಮಗ ಧರ್ಮಾಯಣಮ, ದಮಾಯನಮ, ನಮ್ಯಾಯನಮ ಅಂತ ಬರ್ತಾರೆ. ಧರ್ಮ ಬೇಕು ನಮಗೆ, ತಪತೇ ನಮ ಅಂತ ಬೇಕು. ಇವೆಲ್ಲ ಧರ್ಮ ಯಾವುದು, ನನ್ನ ಬಿಂಬ ಯಾವುದಿದೆ ಆ ಧರ್ಮವು ನನಗಿಲ್ಲೇ ಅಷ್ಟದ ಕಮಲ ತೋರಿಸ್ಕೊಡ್ತಾನೆ ಪರಮಾತ್ಮನ. ಅದು ಈ ವಾಸನ ಮೂಗಿನಿಂದ ಗೊತ್ತಾಗ್ತದೆ.
ದೃಷ್ಟಿ ಜ್ಞಾನ ದೃಷ್ಟಿ ಅಂದ್ರೆ ಅಗ್ನಿಯಿಂದ ನನಗೆ ಅಗ್ನಿಮಂಡಲ ಪ್ರಕಟ ಆಗ್ತದೆ. ಎಲ್ಲ ಪಾದದಲ್ಲಿ ಅಗ್ನಿ ನೇತ್ರನಾಗಿರ್ತಕ್ಕಂತಹ ಆ ರುದ್ರ ಏನೋ ಪ್ರಕಟ ಆಗ್ತಾನ ನನಗೆ. ಆ ಅಗ್ನಿ ಒಳಗೆ ಶೇಷ ಪ್ರಕಟ ಆಗ್ತಾನ. ಆ ಶೇಷನಲ್ಲಿ ಏನಪ್ಪ ಅಷ್ಟು ಯಾರು ನಮಗ ವಿಶ್ವನ ದರ್ಶನ ಆಗ್ತದೆ, ಕಪಿಲನ ದರ್ಶನ ಆಗ್ತದೆ, ತೈಜಸ್ಸಿನ ದರ್ಶನ ಆಗ್ತದೆ, ಒಳಗಡೆ ಅಷ್ಟದಳ ಕಮಲ ದರ್ಶನ ಆಗ್ತದೆ, ಅದ್ರೊಳಗೆ ಪ್ರಾಜ್ಞಮೂರ್ತಿ ಪರಮಾತ್ಮ ಅಷ್ಟಾಯುಧ ನಿಂತ್ಕೊಂಡು ಚಿಂತನೆ ನಂಗೆ ದರ್ಶನ ಕೊಡ್ತಾನ. ಒಳಗಡೆ ಪ್ರಾದೇಶ ನಾಮಕನ ದರ್ಶನ ಆಗ್ತದೆ. ಲಕ್ಷ್ಮೀನಾರಾಯಣನ ದೇಟಿನಲ್ಲಿ ಕಮಲ ದೇಟಿನಲ್ಲಿರ್ತಕ್ಕಂಥ ಲಕ್ಷ್ಮೀನಾರಾಯಣ ದರ್ಶನ. ಕೆಳಗಡೆ ಏನಪ್ಪಾ ಅಂದ್ರೆ ಮೂಲೇಶ ದೇಹ ದೇಹ ಆಕಾರ ಮೂರ್ತಿ, ಈ ನಮ್ಮ ದೇಹ ಹೆಂಗದ ಹಂಗ ಆಕಾರ ಮೂರ್ತಿ ದರ್ಶನ ಆಗ್ತದೆ. ಅದ್ರ ಕೆಳಗೆ ಲಾಳಕಾಯ ಮುಖ್ಯ ಪ್ರಾಣ ಇರೋದು, ಅದ್ರ ಕೆಳಗಡೆ ಹುಯಿ ಜಾಯ ನಾನು ಯಾರು ಅನ್ನೋ ತತ್ವದ ಚಿಂತನೆ ಜೀವನ ಉಪಾಸನೆ ನಾನು ಕೊಡ್ತೀನಿ. ಈ ಒಂದು ಅಷ್ಟದಳದ ಕಮಲದೊಳಗೆ ಬರೇ ನೋಡೋದಲ್ಲ, ಇದೆಲ್ಲ ಉಪಾಸನೆ ನನಗೆ ಬರಬೇಕು. ಈ ಎಲ್ಲ ಉಪಾಸನೆಯಿಂದ ನನಗೇನಾಗಬೇಕು ಅಂದ್ರೆ ಪಕ್ಷಿಗಳಿಗೆ ಅಂದ್ರೆ ಭಾಗವತ ಸಾರೋದ್ಧಾರ ಅಂತ ನಮ್ಮ ಪರಮ ಪೂಜ್ಯ ಅಡವಿ ಆಚಾರ್ಯರು ಮಾಡಿದ್ರು. ಆ ಭಾಗವತದ ಏಕಾದಶ ಸ್ಕಂದದಲ್ಲಿ ಬರ್ತಕ್ಕಂಥ ಅತ್ಯಂತ ಅದ್ಭುತವಾದ ಉಪಾಸನೆ ನನಗೆ ಕೊಡ್ತಕ್ಕಂಥ ಕಾರ್ಯ. ನನಗೆ ಅದರ ಅರ್ಥ ಗೊತ್ತಾಗಬೇಕು. ವಾಗೇಂದ್ರಿಯ, ಚಕ್ರೇಂದ್ರಿಯ, ಶ್ರವಣೇಂದ್ರಿಯ, ವಾಸುದೇವ ರೂಪ, ನಾರಾಯಣ ಕವಚ, ವಾಸುದೇವ ಕವಚ, ಇವು ಐದು ವಿದ್ಯಾಪಂಚಗಳು ನಾನು ಹೊರಗಡೆ ಬರಬೇಕು. ಈ ವಿದ್ಯಾಪಂಚಕದಿಂದ ನನಗ ಅವಿದ್ಯಾ ನಿವಾರಣೆ ಆಗ್ತದೆ. ಈ ಅವಿದ್ಯಾ ನಿವಾರಣೆ ಜೊತೆಗೆ ಪಂಚ ಜ್ಞಾನೇಂದ್ರಿಯಗಳು ತಪ್ಪಾಗ್ತವ. ಆ ತಪ್ಪಾದದ್ದು ಏನಾಗ್ತದೆ, ಮುದ್ರೆ ಯಾವ್ದು ಬರ್ತದಲ್ಲೇ ವಿಶೇಷ ಶಂಖದಿಂದ ಜ್ಞಾನ ಉತ್ಪತ್ತಿ ಆಗ್ತದೆ. ಚಕ್ರದಿಂದ ಸುದರ್ಶನ ಅಂದ್ರ ಉತ್ತಮ ಲೋಕನ ಪ್ರಾಪ್ತಿಗಾಗಿ ನೀಡ್ತಕ್ಕಂಥ ಭಗವದ್ ರೂಪ ನನ್ನ ಬಿಂಬ ಯಾರೆಂಬುದನ್ನು ತೋರಿಸ್ತಾನೆ ಸುದರ್ಶನ. ಏನಂತಂದ್ರೆ ಆ ಗದಾದಿಂದ ಮುಖ್ಯ ಪ್ರಾಣ ಬ್ರಹ್ಮದೇವ ದೈತ್ಯರನ್ನು ಸಂಹಾರ ಮಾಡ್ತಾರೆ. ಪುಷ್ಪದಿಂದ ಕಮಲ ದರ್ಶನ, ಆ ಪ್ರಾಜ್ಞಮೂರ್ತಿ ದರ್ಶನ ಆಗ್ತದೆ. ಇದು ಶಂಖ ಚಕ್ರ ಗದಾ ಪದ್ಮಧಾರಿಯಾಗಿರ್ತಕ್ಕಂತಹ ಆ ನಾರಾಯಣನ ಭವ್ಯ ರೂಪ ನಾವು ಈ ರೀತಿ ಏನಪ್ಪ ಚಿಂತನೆ ಮಾಡ್ಕೊಂಡ ಮಾತ್ರ ಸಾಧ್ಯ ಆಗ್ತದೆ. ಇದು ಅಷ್ಟದಳ ಕಮಲ ಇರ್ತಕ್ಕಂತಹ ಭಗವದ್ರೂಪದ ನಮ್ಮ ಮುಖ್ಯ ಪ್ರಾಣದೇವರು ಏನ್ ಮಾಡ್ತಾರೆ, ಏಳು ನೂರ ಐವತ್ತು ಒಂದೊಂದು ದಳಕ್ಕೆ ಹಂಸನಾಪನ ಚಿಂತನೆಯನ್ನು ಮಾಡ್ತಾ ಅಲ್ಲೇ ಆದಿ ವರಾಹ ರೂಪ, ಶ್ವೇತ ವರಾಹ ರೂಪ ಅಂತ ಈತನ ಅನುಗ್ರಹ ಆಯ್ತು ಅಂದ್ರೆ ನನಗೆ ಒಳಗಿನ ಕತ್ತಲೆಲ್ಲ ಹೋಗ್ತದೆ. ಅದಕ್ಕೆ ಶ್ವೇತ ಅಂತ ಹೇಳ್ತಾರೆ, ಶ್ವೇತ ವರಾಹ ರೂಪೇ. ಇದು ನಮ್ಮಲ್ಲಿ ಬರ್ತಕ್ಕಂಥ ಉತ್ತಮ ಜ್ಞಾನ ಸಿದ್ಧಿಗಾಗಿ ನಾವು ಮಾಡ್ತಕ್ಕಂಥ ಕಾರ್ಯ. ಇದನ್ನ ನಾವು ಯಾರು ಉಪಾಸನೆ ಇಟ್ಟುಕೊತೀವೋ ಅವರಿಗೆ ಆ ಭಗವಂತ ವಿಶೇಷ ಅನುಗ್ರಹ ಮಾಡ್ತಾನೆ ಅಂತ ಹೇಳ್ತಾ ಇವತ್ತು ನೀವು ನಾಲ್ಕು ಶಬ್ದಗಳನ್ನ ಸ್ವಧೀಮಮೂರ್ತಿ ಇರ್ತಕ್ಕಂಥ ಸೀತಾಪತಿ ಮೂಲ ರಾಮಚಂದ್ರಿಗೆ ಸಮರ್ಪಣೆ ಮಾಡೋಣ. ಭಾರತೀಯ ರಮಣ ಮುಖ್ಯ ಪ್ರಾಣ ಶ್ರೀ ಕೃಷ್ಣಾರ್ಪಣ. ಹರೇ ನಮಃ, ಹರೇ ನಮಃ, ಹರೇ ನಮಃ. ಇವತ್ತು ಯಾಕೆ ಸ್ವಲ್ಪ.